ನೀವು PhonePe ನ ಹೊಸ I P L ಅಡ್ವರ್ಟೈಸ್ಮೆಂಟ್ನ ನೋಡಿದ್ರ? ಗಮನಿಸಿದ್ರ? PhonePe ತಮ್ಮ ಈ ಹೊಸ I P L ಆಡ್ನಲ್ಲಿ ಯಾವ ರೆವಿನ್ಯೂ ಸ್ಟ್ರೀಮ್ ಮೇಲೆ ಹೆಚ್ಚು ಗಮನ ಕೊಡ್ತಿದ್ದಾರೆ ಅಂತ ನೋಡಿ. ರೆವಿನ್ಯೂ ಸ್ಟ್ರೀಮ್ ಅಂತಂದ್ರೆ ಅವ್ರಿಗೆ ದುಡ್ಡು ಬರೋ ದಾರಿ ಅಂತ ಅನ್ಕೊಳ್ಳಿ. ನೀವು ಇನ್ನೂ ನೋಡಿಲ್ಲ ಅಂತಂದ್ರೆ ಒಮ್ಮೆ ನೋಡ್ಕೊಂಡು.
You can link your credit card to your PhonePe wallet and pay.
That's not PhonePe.
It works with any Q R.
PhonePe U P I payments ಅಲ್ಲಿ ಮಾರ್ಕೆಟ್ ಲೀಡರ್ ಇದಾರಲ್ಲ, ಅವ್ರೀಗ ಡೆಬಿಟ್ ಮತ್ತೆ ಕ್ರೆಡಿಟ್ ಕಾರ್ಡ್ ಟ್ರಾನ್ಸಾಕ್ಷನ್ಸ್ ಅನ್ನ ಎನಬಲ್ ಮಾಡೋದ್ರ ಮುಖಾಂತರ ಇದ್ರ ಮೇಲೆ ಫೋಕಸ್ ಮಾಡ್ತಿದ್ದಾರೆ. ಎನಬಲ್ ಮಾಡೋದು ಅಂತಂದ್ರೆ ಅದನ್ನ ಬಳಸೋದಕ್ಕೆ ಅವಕಾಶ ಮಾಡ್ಕೊಳ್ಳೋದು. ಆದ್ರೆ ಯಾಕೆ? ಯು ಪಿ ಐ ಪೇಮೆಂಟ್ಸ್ ಇಂದ ಅವ್ರಿಗೀಗಾಗ್ಲೇ ದುಡ್ಡು ಬರ್ತಾ ಇದೆ ಅಲ್ವಾ? ಗೂಗಲ್ ಪೇ ಕೂಡ ಇದ್ರ ತರ ಒಂದು ಆಡ್ ನ ರಿಲೀಸ್ ಮಾಡಿದೆ. ಹಾಗಾದ್ರೆ ಇಂಡಸ್ಟ್ರಿಯಲ್ಲಿ ಏನಾಗ್ತಿದೆ? ಈ ಇಬ್ರು ಲೀಡಿಂಗ್ ಪ್ಲೇಯರ್ಸ್ ಕೂಡ ಕಾರ್ಡ್ ಪೇಮೆಂಟ್ಸ್ ಕಡೆಗೆ ಫೋಕಸ್ ನ ಬದಲಾಯಿಸ್ತಿದಾರಾ? ನಾವು ಇದ್ರ ಬಗ್ಗೆ ರಿಸರ್ಚ್ ಮಾಡೋಕೆ ಶುರು ಮಾಡಿದೀವಿ. ಒಂದ್ ಮಾತ್ರ ಗೊತ್ತಾಯ್ತು, PhonePe ಕೂಡ ಬೇಗನೆ ತಮ್ಮ I P O launch ಮಾಡೋದಕ್ಕೆ ಪ್ಲಾನ್ ಮಾಡ್ತಿದೆ ಅಂತ. I P O ಅಂತಂದ್ರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್. ಕಂಪನಿ ಮೊದಲ ಬಾರಿಗೆ ತನ್ನ ಶೇರ್ಸ್ ಅನ್ನ ಸಾರ್ವಜನಿಕರಿಗೆ ಮಾರಾಟ ಮಾಡೋದು. ಅದು ಸ್ಟಾಕ್ ಮಾರ್ಕೆಟ್ ಲಿಸ್ಟಿಂಗ್ಗೆ ತಯಾರಾಗ್ತಿರೋದ್ರಿಂದ ಅದರ ಬಿಸ್ನೆಸ್ ಸ್ಟ್ರಾಟಜಿಯನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದು ಮುಖ್ಯ ಅಲ್ವಾ? ನೋಡಿ, PhonePe ಹತ್ರ ಟೂ ಹಂಡ್ರೆಡ್ ಮಿಲಿಯನ್ಗಿಂತ ಹೆಚ್ಚು ಮಂತ್ಲಿ ಆಕ್ಟಿವ್ ಯೂಸರ್ಸ್ ಇದ್ದಾರೆ. ಹಾಗೇನೆ ಯು ಪಿ I markets ನ ಫಿಫ್ಟಿ ಪರ್ಸೆಂಟ್ ಗಿಂತ ಹೆಚ್ಚನ್ನ ಕಂಟ್ರೋಲ್ ಮಾಡುತ್ತೆ ಕೂಡ. ಆದ್ರೂ ಗೌರ್ಮೆಂಟ್ ಪಾಲಿಸೀಸ್ ಕೆಲವೊಂದು ರೀತಿಯಲ್ಲಿ ಬದಲಾಗ್ತಿದೆ. ಇವೆಲ್ಲನೂ ಕೂಡ ಅದರ ರೆವಿನ್ಯೂ ಮೇಲೆ ದೊಡ್ಡ ಪರಿಣಾಮ ಬೀರ್. ನಾವು PhonePe ಯನ್ನ ಅದರ ಹತ್ತಿರದ ಪಬ್ಲಿಕ್ಲಿ ಲಿಸ್ಟೆಡ್ ಕಾಂಪಿಟೇಟರ್ ಆದ PayTM ಜೊತೆ ಕಂಪೇರ್ ಮಾಡಿದಾಗ ನಮ್ಗೆ ಒಂದು ಆಶ್ಚರ್ಯಕರವಾದ ವಿಷಯ ಗೊತ್ತಾಗುತ್ತೆ. ಪಬ್ಲಿಕ್ಲಿ ಲಿಸ್ಟೆಡ್ ಅಂತಂದ್ರೆ ಅದರ ಶೇರ್ ಸ್ಟಾಕ್ ಮಾರ್ಕೆಟ್ ನಲ್ಲಿ ಲಿಸ್ಟ್ ಆಗಿದೆ ಅಂತ. PhonePe PayTM ಗಿಂತ ಕಡಿಮೆ ರೆವಿನ್ಯೂ ಜನರೇಟ್ ಮಾಡಿದ್ರು ಕೂಡ ಹಾಗೆ ಹೆಚ್ಚು ಲಾಸಸ್ ಅನ್ನ ಅನುಭವಿಸಿದ್ರು. ನೋಡಿ, ಈ ಎಕ್ಸ್ಪೆಕ್ಟೆಡ್ ವ್ಯಾಲ್ಯೂಯೇಷನ್ಸ್ ಇದೆಯಲ್ಲ, ಅದು PayTM ನ ಈಗಿನ ವ್ಯಾಲ್ಯೂಯೇಷನ್ಸ್ ಗಿಂತ ಮೂರ್ ಪಟ್ಟು ಹೆಚ್ಚಿದೆ. ವ್ಯಾಲ್ಯೂಯೇಷನ್ ಅಂತ ಅಂದ್ರೆ ಕಂಪನಿಯ ಒಟ್ಟು ಮಾರುಕಟ್ಟೆ ಮೌಲ್ಯ ಅಂತ. ನೋಡಿ, ಇದು ನಮ್ಗೆ ಯಾವ್ದೂ ಅರ್ಥ ಆಗ್ಲಿಲ್ಲ. ಹಾಗಾಗಿ ನಾವ್ ಇನ್ನೂ ಕೂಡ ಆಳವಾಗಿ ನೋಡಿದ್ವಿ. ಕೆಲವು ಫ್ಯಾಸಿನೇಟಿಂಗ್ ಇನ್ಸೈಟ್ಸ್ ಕೂಡ ಕಂಡಿಡ್ದಿವಿ. ಅದನ್ನ ನಾನಿವತ್ತು ನಿಮ್ ಹತ್ರ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋನ ಕೊನೆ ತನಕ ತಪ್ಪದೆ ನೋಡಿ. ಹಾಗೆ ಇದನ್ನ ಎರಡು ಭಾಗವಾಗಿ ಡಿವೈಡ್ ಮಾಡ್ತಾ ಇದ್ದೀನಿ. ಪಾರ್ಟ್ ಒನ್, PhonePe ಹೇಗ್ ಶುರುವಾಯ್ತು, ಹಾಗೆ ಅದು PayTM ಅನ್ನ ಹಿಂದಕ್ಕಿ number one U P I app ಆಗಿ ಹೇಗಾಯ್ತು. ಪಾರ್ಟ್ ಟು, PhonePe ಹೇಗ್ ದುಡ್ಡು ಮಾಡುತ್ತೆ, ಅದರ ಒಂದು ಲಾಂಗ್ ಟರ್ಮ್ ಸ್ಟ್ರಾಟಜಿ, ಹಾಗೆ ಗೌರ್ಮೆಂಟ್ ಪಾಲಿಸಿಗಳ ಬದಲಾವಣೆಗಳು ಯಾವ ರೀತಿ ಆಗುತ್ತೆ, PhonePe ತರದ ಪ್ಲೇಯರ್ಸ್ ಮೇಲೆ ಹೇಗೆ ಇಂಪ್ಯಾಕ್ಟ್ ಮಾಡುತ್ತೆ. ಈ ವಿಡಿಯೋಲಿ ಬೇಕಾದಷ್ಟು ಇನ್ಸೈಟ್ಸ್ಗಳಿದೆ. ವಿಡಿಯೋನ ಕೊನೆ ತನಕ ತಪ್ಪದೆ ನೋಡಿ. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ. ಬನ್ನಿ ಕಾರ್ಯಕ್ರಮವನ್ನ ಶುರು ಮಾಡೋಣ.
PhonePe ಹೇಗೆ ಯು ಪಿ ಐನ ರಾಜ ಆಯ್ತು? ಎರಡ್ ಸಾವಿರದ ಹದಿನಾರನೇ ಇಸ್ವಿ ಭಾರತದ ಪೇಮೆಂಟ್ ಎಕೋಸಿಸ್ಟಮ್ ಅನ್ನ ಪೂರ್ತಿಯಾಗಿ ಬದಲಾಯಿಸ್ಬಿಡ್ತು ಬಿಡಿ. ಆ ವರ್ಷ ಕೆಲವು ಪ್ರಮುಖ ಘಟನೆಗಳು ಕೂಡ ನಡೆದೋಯ್ತು. ಅವು PhonePe ಸೇರಿದಂತೆ ಎಲ್ಲಾ PayTM ಕಂಪ್ನೀಸ್ಗೆ ಲಾಭನೂ ಕೂಡ ತಗೊಂಡ್ಬಂದ್ಕೊಡ್ತು. ಮೊದಲನೇದಾಗಿ ಫೆಬ್ರವರಿ ಎರಡ್ ಸಾವಿರದ ಹದಿನಾರರಲ್ಲಿ ಎನ್ ಪಿ ಸಿ ಐ ಒಂದು ಯು ಪಿ ಐ ಹ್ಯಾಕಥಾನ್ ಅನ್ನ ಆಯೋಜಿಸಿತು ಕೂಡ. ಅದರಲ್ಲಿ PhonePe ಒಂದು ಟೀಮ್ ಮುಖ್ಯವಾಗಿ ಪಾರ್ಟಿಸಿಪೇಟ್ ಮಾಡಿತ್ತು. ಎನ್ ಪಿ ಸಿ ಐ ಅಂತಂದ್ರೆ National Payments Corporation of India ಅಂತ ಯು ಪಿ I ಅನ್ನ ನಿರ್ವಹಿಸುವಂತ ಸಂಸ್ಥೆ. ಈ ಒಂದು ಅನುಭವ ಇರೋರ್ಗೆ ಮನವರಿಕೆ ಮಾಡ್ಕೊಡ್ತಾರೆ ಕೂಡ. ನಮ್ಮ ಭಾರತದಲ್ಲಿ ಡಿಜಿಟಲ್ ಪೇಮೆಂಟ್ಸ್ ನ ಭವಿಷ್ಯ ಯು ಪಿ ಐ ಅಂತ ಆಗ್ಲೇ ಅವರು ಕೂಡ ಯು ಪಿ ಐ ಟೆಕ್ನಾಲಜಿ ಮೇಲೆ ಪೂರ್ತಿಯಾಗಿ ಗಮನ ಹರಿಸೋದಕ್ಕೆ ನಿರ್ಧರಿಸಿದ್ರು ಕೂಡ. ಇದಾದ್ಮೇಲೆ ಏಪ್ರಿಲ್ ಎರಡ್ ಸಾವಿರದ ಹದಿನಾರರಲ್ಲಿ ಯು ಪಿ ಐ ಅಧಿಕೃತವಾಗಿ ಲಾಂಚ್ ಆಯ್ತು, PayTM ತರ ಅಲ್ಲದೆ. PayTMಗೆ ದೊಡ್ಡ ಫೈನಾನ್ಷಿಯಲ್ ಬ್ಯಾಂಕಿಂಗ್ ಇತ್ತು. PhonePeಗೆ ಈ ಸ್ಪೇಸ್ ಅಲ್ಲಿ ಕಾಂಪೀಟ್ ಮಾಡೋದಕ್ಕೆ ಸಪೋರ್ಟ್ ಬೇಕಾಗಿತ್ತು ಕೂಡ. ಹಾಗಾಗಿ ಟೀಮ್ ಕಂಪನಿಯನ್ನ ಫ್ಲಿಪ್ಕಾರ್ಟ್ಗೆ ಮಾರಾಟ ಮಾಡಿದ್ರು. ಸ್ಕೇಲ್ ಅಪ್ ಮಾಡ್ಕೊಳ್ಳೋದಕ್ಕೆ ಬೇಕಾದ ನೆಸೆಸರಿ ರಿಸೋರ್ಸ್ ಪಡ್ಕೊಳ್ಳೋದಕ್ಕೆ. ಅಂದ್ರೆ ಸ್ಕೇಲ್ ಅಪ್ ಏನಿರುತ್ತೆ ಗೊತ್ತಾ, ಇದು ವ್ಯವಹಾರವನ್ನ ದೊಡ್ಡದು ಮಾಡೋದು ಅಂತ. ನೆಸೆಸರಿ ರಿಸೋರ್ಸಸ್ ಅಂದ್ರೆ ಈ ಬೇಕಾದ ಸಂಪನ್ಮೂಲಗಳನ್ನ ಇದು ಕೊಡ್ಬೇಕಾಗತ್ತೆ. ಹಾಗೆಯೇ ನವೆಂಬರ್ ಎರಡ್ ಸಾವಿರದ ಹದಿನಾರರಲ್ಲಿ ಡಿಮಾನಿಟೈಸೇಷನ್ ಆಯ್ತು ನೋಡಿ. ಡಿಮಾನಿಟೈಸೇಷನ್ ಸಮಯದಲ್ಲಿ PhonePe U P I market ಅನ್ನ ಹಿಡಿಯೋದಕ್ಕೆ ಪೂರ್ತಿಯಾಗಿ ತಯಾರಾಗಿತ್ತು ಕೂಡ. ಕೇವಲ ಮೂರೇ ತಿಂಗಳಲ್ಲಿ ಹತ್ತು ಮಿಲಿಯನ್ ಯೂಸರ್ಸ್ ಆ ಆಪ್ ಅನ್ನ ಬಳಸೋದಕ್ಕೆ ಶುರು ಮಾಡಿದ್ರು. ನಿಮ್ಗೆ ನೆನ್ಪಿರ್ಬೋದು ಅಲ್ವಾ, PayTM ಕೂಡ ಈ ಸಮಯದಲ್ಲಿ ದೊಡ್ಡದಾಗಿ ಬೆಳೆಯಿತು. ಆದ್ರೆ ಅದರ ಮುಖ್ಯ ಫೋಕಸ್ ಇನ್ನೂ ಅದರ ವಾಲೆಟ್ ಬಿಸ್ನೆಸ್ ಮೇಲಿತ್ತು, ಯು ಪಿ ಐ ಮೇಲಲ್ಲ. PhonePe ಈ U P I first strategy ಇದೆಯಲ್ಲ, ಅದೇ ಕೊನೆಗೆ ಅದನ್ನ ಭಾರತದ ಅತಿ ದೊಡ್ಡ ಯು ಪಿ ಐ ಆಪ್ ಆಗಿ ಮಾಡಿತು. ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಟ್ರಾನ್ಸಾಕ್ಷನ್ ವ್ಯಾಲ್ಯೂ ಪ್ರಕಾರ ನಾವು ನೋಡೋದಾದ್ರೆ PhonePe ಸುಮಾರು ಐವತ್ತೊಂದು ಪರ್ಸೆಂಟ್ ನಷ್ಟು ಎಲ್ಲಾ ಯು ಪಿ ಐ ಟ್ರಾನ್ಸಾಕ್ಷನ್ಸ್ ಗಳನ್ನ ಹ್ಯಾಂಡಲ್ ಮಾಡಿದೆ. ನೋಡಿ, ಟ್ರಾನ್ಸಾಕ್ಷನ್ ವ್ಯಾಲ್ಯೂ ಅಂತಂದ್ರೆ ಎಷ್ಟು ಮೊತ್ತದ ವ್ಯವಹಾರ ಆಯ್ತು ಅಂತ. ಇನ್ನು ಟ್ರಾನ್ಸಾಕ್ಷನ್ ವಾಲ್ಯೂಮ್ ನ ನಾವು ಪ್ರಕಾರ ನೋಡ್ತಿದೀವಿ ಅಂತಂದ್ರೆ ಈ ಸಂಖ್ಯೆ ಸುಮಾರು ಫಾರ್ಟಿ ಏಟ್ ಪರ್ಸೆಂಟ್ ನಷ್ಟಿತ್ತು. ಟ್ರಾನ್ಸಾಕ್ಷನ್ ವಾಲ್ಯೂಮ್ ಅಂತಂದ್ರೆ ಎಷ್ಟು ಸಾರಿ ಈ ವ್ಯವಹಾರ ನಡೆದು ಹೋಯ್ತು ಅಂತ. ಇನ್ನು ಮೂಲಭೂತವಾಗಿ ನಾವು ನೋಡೋದಾದ್ರೆ PhonePe ಸುಮಾರು ಫಿಫ್ಟಿ ಪರ್ಸೆಂಟ್ ನಷ್ಟು ಯು ಪಿ ಐ ಮಾರ್ಕೆಟ್ ಅನ್ನ ಕಂಟ್ರೋಲ್ ಮಾಡುತ್ತೆ. ಆದ್ರೆ PayTM ಹತ್ರ ಕೇವಲ ಫೈವ್ ಟು ಸಿಕ್ಸ್ ಪರ್ಸೆಂಟ್ ಅಷ್ಟೇ ಇರೋದು. ಈ ಸ್ಪೇಸ್ ಅಲ್ಲಿರೋ ಇನ್ನೊಬ್ಬ ಮೇಜರ್ ಪ್ಲೇಯರ್ ಅಂತಂದ್ರೆ ಗೂಗಲ್ ಪೇ. ಅದ್ರ ಹತ್ರ ತರ್ಟಿ ಫೈವ್ ಪರ್ಸೆಂಟ್ಗಿಂತ ಹೆಚ್ಚು ಮಾರ್ಕೆಟ್ ಶೇರ್ ಇದೆ. ಇನ್ನು ಮಂತ್ಲಿ ಆಕ್ಟಿವ್ ಯೂಸರ್ಸ್ ನಲ್ಲಿ PayTMಗಿಂತ PhonePeಯ ದೊಡ್ಡ ಮುನ್ನಡೆ ಇದೆ ಗೊತ್ತಾ? ಅಂದ್ರೆ ಮಂತ್ಲಿ ಆಕ್ಟಿವ್ ಯೂಸರ್ಸ್ ವಿಷಯಕ್ಕೆ ಬಂದ್ವಿ ಅಂತ ಅನ್ಕೊಳ್ಳಿ, PhonePe PayTMಗಿಂತ ತುಂಬಾನೇ ಮುಂದಿದೆ. ಮಂತ್ಲಿ ಆಕ್ಟಿವ್ ಯೂಸರ್ಸ್ ಅಂತಂದ್ರೆ ಪ್ರತಿ ತಿಂಗಳು ಆ ಆಪ್ ಅನ್ನ ಒಮ್ಮೆಯಾದ್ರೂ ಬಳಸೋರು ಅಂತ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ PhonePe ಹತ್ರ two hundred million monthly transacting users ಇದ್ರು ನೋಡಿ. ಆದ್ರೆ ಈ PayTM ಹತ್ರ ನಾವು ನೋಡಿದ್ವಿ ಅಂತಂದ್ರೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಕೇವಲ ಸೆವೆಂಟಿ ಟೂ ಮಿಲಿಯನ್ ಯೂಸರ್ಸ್ ಇದ್ರು. ಇದು PhonePeಯ ಯೂಸರ್ಸ್ ಬೇಸ್ ನ ಸುಮಾರು ಮೂರನೇ ಒಂದರಷ್ಟು ಅಷ್ಟೇ. ಬಹುಶಃ ಇದೇ ಕಾರಣಕ್ಕೆ PhonePeಯ ವ್ಯಾಲ್ಯೂಯೇಷನ್ PayTMಗಿಂತ ಮೂರು ಪಟ್ಟು ಹೆಚ್ಚಿದ್ಯಾ? ನಾವು ವ್ಯಾಲ್ಯೂಯೇಷನ್ ಬಗ್ಗೆ ಮಾತಾಡ್ತಿರೋದ್ರಿಂದ ನಿಮ್ಗೆ ಹೇಳ್ತೀನಿ ಕೇಳಿ. PhonePe ತನ್ನ ಕೊನೆಯ ಫಂಡಿಂಗ್ ರೌಂಡ್ ಅನ್ನ ಟ್ವೆಲ್ ಬಿಲಿಯನ್ ಡಾಲರ್ಸ್ ವ್ಯಾಲ್ಯೂಯೇಷನ್ ಅಲ್ಲಿ ರೇಸ್ ಮಾಡಿತ್ತು ಕೂಡ. ನೋಡಿ, ಫಂಡಿಂಗ್ ರೌಂಡ್ ಅಂತಂದ್ರೆ ಕಂಪನಿ ಹೂಡಿಕೆದಾರರಿಂದ ಹಣನ ಸಂಗ್ರಹಣೆ ಮಾಡೋದು ಅಂತ. ಈಗ ಅದು ಫಿಫ್ಟೀನ್ ಬಿಲಿಯನ್ ಡಾಲರ್ಸ್ ವ್ಯಾಲ್ಯೂಯೇಷನ್ ಜೊತೆ ಪಬ್ಲಿಕ್ ಹೋಗುವ ಎಕ್ಸ್ಪೆಕ್ಟ್ ಅನ್ನ ಮಾಡ್ಕೊಂಡಿದೆ. ಇನ್ನೊಂದ್ ಕಡೆ ನಾವು ನೋಡೋದಾದ್ರೆ PayTM ಟ್ವೆಂಟಿ ಬಿಲಿಯನ್ ಡಾಲರ್ಸ್ ಈ ವ್ಯಾಲ್ಯೂಯೇಷನ್ ಜೊತೆ ಪಬ್ಲಿಕ್ಗೆ ಹೋಯ್ತು. ಆದ್ರೆ ಇವತ್ತಿನ ದಿನಕ್ಕೆ ಅದರ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಕೇವಲ ಫೈವ್ ಟು ಸಿಕ್ಸ್ ಬಿಲಿಯನ್ ಡಾಲರ್ಸ್ಗೆ ಇಳ್ದೋಗ್ಬಿಟ್ಟಿದೆ. ಇನ್ನು ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂತಂದ್ರೆ ಕಂಪನಿಯ ಒಟ್ಟು ಶೇರ್ಸ್ ನ ಮಾರ್ಕೆಟ್ ಮೌಲ್ಯ ಅಂತ. ಆದ್ರೆ ಫೋನ್ ಪೇಗೆ PayTM ಮಾತ್ರ ಕಾಂಪಿಟೇಟರ್ ಅಲ್ಲ, ಗೂಗಲ್ ಪೇ, ಮೆಟಾ ಅಂದ್ರೆ ಫೇಸ್ಬುಕ್ ಮತ್ತೆ ಬೇರೆ ದೊಡ್ಡ ಪ್ಲೇಯರ್ಸ್ ಕೂಡ ಈ ಪೇಮೆಂಟ್ಸ್ ಏನಿದೆ ಇದರ ಸ್ಪೇಸ್ ಅಲ್ಲಿ ಕಾಂಪೀಟ್ ಮಾಡ್ತಿದ್ದಾರೆ. ಹಾಗಾದ್ರೆ PhonePe ಅವರೆಲ್ಲರಿಗಿಂತ ಮುಂದೆ ಇರೋದು ಹೇಗೆ ಮ್ಯಾನೇಜ್ ಮಾಡ್ತು? ನೋಡಿ, ಪೇಮೆಂಟ್ಸ್ ಅಲ್ಲಿ ಮಾನವ ಸ್ಪರ್ಶದ ಶಕ್ತಿ ಅಂತ. ಪೇಮೆಂಟ್ಸ್ ಬಿಸ್ನೆಸ್ ಅಲ್ಲಿ ಕೇವಲ ಒಂದು ಒಳ್ಳೆಯ ಟೆಕ್ ಸ್ಟ್ಯಾಕ್ ಇದ್ರೆ ಸಾಕಾಗಲ್ಲ. ಟೆಕ್ ಸ್ಟ್ಯಾಕ್ ಅಂತ ಅಂದ್ರೆ ಒಂದು ಆಪ್ ಅಥವಾ ಸರ್ವಿಸ್ ಕೆಲಸ ಮಾಡೋದಕ್ಕೆ ಬೇಕಾದ ಸಾಫ್ಟ್ವೇರ್ ಮತ್ತೆ ಟೆಕ್ನಾಲಜಿಗಳ ಒಂದು ಗುಂಪು ಅಂತ. ಇದ್ರ ಜೊತೆಗೆ ಒಂದು ಹ್ಯೂಮನ್ ಟಚ್ ಅಂದ್ರೆ ಮಾನವ ಸ್ಪರ್ಶ ಕೂಡ ಅಷ್ಟೇ ಮುಖ್ಯ. ಯೋಚನೆ ಮಾಡಿ, ಎಲ್ರೂ ಕೂಡ ವಾಟ್ಸಪ್ನ ಬಳಸ್ತಾರೆ. ಆದ್ರೆ ವಾಟ್ಸಪ್ನ ಯು ಪಿ ಐ ಅಡಾಪ್ಟೇಷನ್ ಅಂದ್ರೆ ಯು ಪಿ I ಅನ್ನ ಜನರು ಅಳವಡಿಸ್ಕೊಳ್ಳೋದು ಅಷ್ಟೊಂದು ಯಾಕೆ ಬೆಳೆದಿಲ್ಲ? PhonePe ಯ ಫೌಂಡರ್ ಅಂಡ್ ಸಿಇಒ ಆದ ಸಮೀರ್ ನಿಗಾಮ್ ಅವರು ಒಮ್ಮೆ ಇದನ್ನ ತುಂಬಾ ಚೆನ್ನಾಗಿ ವಿವರಿಸಿದ್ರು. ಪ್ಯಾಂಡೆಮಿಕ್ ಸಮಯದಲ್ಲಿ PhonePe ಸುಮಾರು one lakh fifty thousand freelancers ಅನ್ನ ಗ್ರಾಮೀಣ ಭಾರತದಲ್ಲಿ ಮರ್ಚೆಂಟ್ಸ್ ಅನ್ನ ಅಕ್ವೈರ್ ಮಾಡ್ಕೊಂಡಿದೆ ಅಂತ. ಅಂದ್ರೆ ವ್ಯಾಪಾರಿಗಳನ್ನ ತಮ್ಮ ಪ್ಲಾಟ್ಫಾರ್ಮ್ಗೆ ತರೋದಕ್ಕೆ ಬಳಸ್ಕೊಂತು. ಎಲ್ಲಾ ಕಡೆ ಕ್ಯೂ ಆರ್ ಕೋಡ್ ಇರೋಕೆ ಅಷ್ಟ್ ಬೇಕಾಗತ್ತೆ. ಗ್ಲೋಬಲ್ ಬಿಗ್ ಟೆಕ್ ಕಂಪನಿಗಳು ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಜನರನ್ನ ಗ್ರಾಮೀಣ ಭಾರತದಲ್ಲಿ ಇಳಿಸೋದಕ್ಕೆ ಅಷ್ಟೊಂದು ಕಂಫರ್ಟಬಲ್ ಆಗಿರ್ತಾರೆ ಅಂತ ನನ್ಗನ್ಸಿಲ್ಲ. ನೋಡಿ, ಫೋನ್ ಪೇಗಳ ಒಟ್ಟು ಖರ್ಚುಗಳಲ್ಲಿ ಸುಮಾರು ಫಿಫ್ಟಿ ಪರ್ಸೆಂಟ್ ಬರೀ ಎಂಪ್ಲಾಯಿ ಕಾಸ್ಟ್ಗೆ ಅಂದ್ರೆ ಉದ್ಯೋಗಿಗಳ ಸಂಬಳ ಇತ್ಯಾದಿಗಳಿಗೆ ಹೊರಟೋಗುತ್ತೆ ಅಲ್ವಾ? ಈ ರೀತಿ ಆನ್ ಗ್ರೌಂಡ್ ಮರ್ಚೆಂಟ್ ಆಕ್ವಿಸಿಷನ್ ಮೇಲೆ ಅಂದ್ರೆ ಸ್ಥಳದಲ್ಲೇ ಹೋಗಿ ವ್ಯಾಪಾರಿಗಳನ್ನ ಸೇರ್ಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಈ ದೊಡ್ಡ ಇನ್ವೆಸ್ಟ್ಮೆಂಟ್ ಇದೆಯಲ್ಲ ಅದೇ PhonePe ಯು ಪಿ I ಅಲ್ಲಿ ಡಾಮಿನೇಟ್ ಮಾಡೋದಕ್ಕೆ ಸಹಾಯ ಮಾಡಿತು. PhonePe ಹೇಗ್ ದುಡ್ಡು ಮಾಡುತ್ತೆ? How does PhonePe make money? ಸರಿ, ಈಗ PhonePe ಯ ರೆವಿನ್ಯೂ ಮಾಡೆಲ್ ಮತ್ತೆ ಲಾಂಗ್ ಟರ್ಮ್ ಸ್ಟ್ರಾಟಜಿಯನ್ನ ಅರ್ಥ ಮಾಡ್ಕೊಳ್ಳೋಣ. ರೆವಿನ್ಯೂ ಮಾಡೆಲ್ ಅಂತ ಅಂದ್ರೆ ಅವರು ಹೇಗೆ ದುಡ್ಡು ಗಳಿಸ್ತಾರೆ ಅನ್ನೋ ವಿಧಾನ. ಲಾಂಗ್ ಟರ್ಮ್ ಸ್ಟ್ರಾಟಜಿ ಅಂತಂದ್ರೆ ದೀರ್ಘಕಾಲೀನ ಯೋಜನೆ ಅಂತ. PhonePe ರೆವಿನ್ಯೂ ಅಲ್ಲಿ ಕೇವಲ ಟೆನ್ ಪರ್ಸೆಂಟ್ ಮಾತ್ರ ಯು ಪಿ I ಇಂದ ಬರುತ್ತೆ. ಉಳಿದ ninety percent non U P I businesses ಇಂದ ಬರುತ್ತೆ. ಬೇಸಿಕ್ಲಿ ಯು ಪಿ I ಅಂತ ಹೇಳೋದು ಫೋನ್ ಪೇಗೆ ಕೇವಲ ಒಂದು ಕಸ್ಟಮರ್ ಆಕ್ವಿಸಿಷನ್ ಫನಲ್ ಅಷ್ಟೇ. ಫನಲ್ ಅಂತ ಅಂದ್ರೆ ಒಂದು ಕಡೆಯಿಂದ ಜನರನ್ನ ಒಳಗೆ ತಗೊಂಡ್ ಬಂದ್ ಕೊಡೋದು, ಬೇರೆ ಕಡೆಗೆ ಕಳಿಸೋ ಒಂದು ದಾರಿ ಇದ್ದ ಹಾಗೆ. ಇಲ್ಲಿ ಯು ಪಿ I ಮೂಲಕ ಗ್ರಾಹಕರನ್ನ ತಂದು ಬೇರೆ ಸರ್ವಿಸಸ್ಗೆ ಈ ಕಡೆ ಏನಿರುತ್ತೆ ಅದಕ್ಕೆ ಕರೆದೊಯ್ಯೋದು. ಪೇಮೆಂಟ್ಸ್ ಅನ್ನ ಸುಲಭ ಮಾಡಿ PhonePe ಯೂಸರ್ಸ್ ಅನ್ನ ಉಳಿಸ್ಕೊಳ್ಳುತ್ತೆ ಕೂಡ. ಇನ್ನು ಕಾಲಕ್ರಮೇಣ ನಾವು ನೋಡೋದಾದ್ರೆ ಅವರು ಆಪ್ ಅನ್ನ ಬೇರೆ ಸರ್ವಿಸ್ಗಾಗಿನೂ ಕೂಡ ಬಳಸ್ಕೊಳ್ತಾರೆ ಅಂತ ಇಲ್ಲಿ ತೋರ್ಸುತ್ತೆ. ಫಾರ್ ಎಕ್ಸಾಂಪಲ್, ಟಿಕೆಟ್ ಬುಕ್ ಮಾಡೋದಾಗಿರ್ಬೋದು, ಕ್ರೆಡಿಟ್ ಕಾರ್ಡ್ ಬಿಲ್ ಪೇ ಮಾಡೋದು, ಮೊಬೈಲ್ ಮತ್ತೆ ವೈಫೈ ರೀಚಾರ್ಜ್ ಮಾಡ್ಕೊಳ್ಳೋದು, ಎಲೆಕ್ಟ್ರಿಸಿಟಿ ಬಿಲ್ ಪೇ ಮಾಡೋದು. ಈ ಡೈವರ್ಸಿಫಿಕೇಶನ್ ಇದೆಯಲ್ಲ, ಅಂದ್ರೆ ಬೇರೆ ಬೇರೆ ಸೇವೆಗಳನ್ನ ಕೊಡೋದು, ಇಲ್ಲೇ ನೋಡಿ PhonePe ನಿಜವಾಗ್ಲೂ ದುಡ್ಡು ಜಾಸ್ತಿ ಮಾಡೋದು. PhonePe ಮತ್ತೆ PayTM ಎರಡೂ ಕೂಡ ಡಿಜಿಟಲ್ ವೆಲ್ತ್ ಡಿಸ್ಟ್ರಿಬ್ಯೂಷನ್ ಕ್ಷೇತ್ರಕ್ಕೆ ಕಾಲಿಟ್ಟಿದೆ ಅಲ್ವಾ? ಮತ್ತೆ ಸ್ಟಾಕ್ ಬ್ರೋಕಿಂಗ್ ಸರ್ವಿಸಸ್ ಕೂಡ ಲಾಂಚ್ ಮಾಡಿದೆ. ಹಾಗಿದ್ರೆ ಯು ಪಿ ಐ ರೆವಿನ್ಯೂ ಹಿಂದಿನ ಸತ್ಯ ಆದ್ರೂ ಏನು? ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. PhonePe ಗಳಿಸೋ ಆ ten percent U P I revenue ಇದೆಯಲ್ಲ, ಅದು ನಿಜವಾಗಿಯೂ ಒಂದು ಗವರ್ಮೆಂಟ್ ಸಬ್ಸಿಡಿ ಅಂತೆ. ಹೌದು, ಯು ಪಿ ಐ ಯೂಸರ್ಸ್ಗೂ ಫ್ರೀ, ಮರ್ಚೆಂಟ್ಸ್ಗೂ ಫ್ರೀ. ಇದ್ರ ಅರ್ಥ PhonePe ಇವರಿಬ್ಬರಿಂದನೂ ಕೂಡ ಚಾರ್ಜ್ ಮಾಡೋ ಹಾಗಿಲ್ಲ. ಆದ್ರೆ ಯು ಪಿ ಐ ಎಕೋಸಿಸ್ಟಮ್ ಅನ್ನ ನಡೆಸೋದಕ್ಕೆ ದುಡ್ಡು ಬೇಕು. ಟೆಕ್ನಾಲಜಿಗೆ, ಒಂದು ಡೇಟಾಗೆ, ಈ ಒಂದು ಇನ್ಫ್ರಾಸ್ಟ್ರಕ್ಚರ್ ಹೀಗೆ ಇರುತ್ತಲ್ವಾ, ಇದಕ್ಕೆ ಸಪೋರ್ಟ್ ಮಾಡೋದಕ್ಕೆ ಭಾರತ ಸರ್ಕಾರ PhonePe ತರದ ಒಂದು ಯು ಪಿ ಐ ಪ್ರೊವೈಡರ್ಸ್ಗೆ ಸಬ್ಸಿಡೀಸ್ ನ ಕೊಡುತ್ತೆ. F Y twenty twenty two ಹಾಗೂ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಸರ್ಕಾರ two thousand six hundred crores U P ಐಗೆ subsidies ನ ಕೊಟ್ಟಿತ್ತು. F Y twenty twenty three ಹಾಗೂ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಈ ಮೊತ್ತ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಕ್ರೋರ್ಸ್ಗೆ ಹೆಚ್ಚಾಯಿತು ನೋಡಿ. PhonePeಗೆ ಅದರ ಒಂದು F Y twenty twenty three ಹಾಗೂ ಟ್ವೆಂಟಿ ಫೋರ್ ರೆವಿನ್ಯೂನ ಟೆನ್ ಪರ್ಸೆಂಟ್ ಈ ಸಬ್ಸಿಡೀಸ್ ಇಂದಾನೆ ಬಂದಿದೆ. ಅಂದ್ರೆ ಸುಮಾರು ಐನೂರ ಎಪ್ಪತ್ತು ಕೋಟಿ. ನೀವೇ ನೋಡಿ, ಇದು ಒಂದು reliable long term revenue stream ಅಲ್ಲ. ರಿಲಯಬಲ್ ಅಂತಂದ್ರೆ ನಂಬಿಕೆಗೆ ಅರ್ಹವಾದ ಅಂತ, ಲಾಂಗ್ ಟರ್ಮ್ ಅಂತಂದ್ರೆ ದೀರ್ಘಕಾಲೀನ ಅಂತ. ನಿಜವಾದ ಚಾಲೆಂಜ್ ಅಂತಂದ್ರೆ ಸರ್ಕಾರ ಸಬ್ಸಿಡೀಸ್ ನ ಕಡಿಮೆ ಮಾಡ್ತಿರೋದು. ಅಂಡ್ ಗೆಸ್ what, ಸರ್ಕಾರ ಈಗಾಗಲೇ ಎಫ್ I twenty twenty ಫೈವ್ಗೆ U P I subsidies ನ ಕಡಿಮೆ ಮಾಡಿದೆ. ಇಡೀ ಇಂಡಸ್ಟ್ರಿಗೆ ಸೇರಿ ಒಟ್ಟು U P I subsidies corps ನಾವು ನೋಡಿದಾಗ ಕೇವಲ ತೌಸಂಡ್ ಫೈವ್ ಹಂಡ್ರೆಡ್ ಕ್ರೋರ್ಸ್ಗೆ ಇಳಿಸಿದೆ. ಅಂದ್ರೆ ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಅಂದಾಜ್ ಮಾಡಿರೋ ಪ್ರಕಾರ ಯು ಪಿ ಐ ಎಕೋಸಿಸ್ಟಮ್ ಅನ್ನ ಮೇಂಟೈನ್ ಮಾಡೋದಕ್ಕೆ ವರ್ಷಕ್ಕೆ ಸುಮಾರು ಫೋರ್ ತೌಸಂಡ್ ಇಂದ ಫೈವ್ ತೌಸಂಡ್ ಕ್ರೋರ್ಸ್ ಖರ್ಚಾಗತ್ತೆ. ಇದರಿಂದ ನಾವು ನೋಡಿದಾಗ PhonePe ಆ ಯು ಪಿ ಐ ರೆವಿನ್ಯೂ ಈ ಕರೆಂಟ್ ಫೈನಾನ್ಷಿಯಲ್ ಇಯರ್ ಅಲ್ಲಿ ಗಣನೀಯವಾಗಿ ಕಡಿಮೆ ಆಗ್ಬೋದು. ಹಾಗಾದ್ರೆ ಯು ಪಿ ಐ ಅಲ್ಲಿ ನಂಬರ್ ಒನ್ ಆಗಿರೋದ್ರಿಂದ ಏನ್ ಲಾಭ? ಒಂದು ವೇಳೆ PhonePe ಯು ಪಿ ಐಗಿಂತ ಹೆಚ್ಚು ರೆವಿನ್ಯೂ ಜನರೇಟ್ ಮಾಡೋಕ್ ಆಗದೆ ಇದ್ರೆ ಮಾರ್ಕೆಟ್ ಲೀಡರ್ ಆಗಿರೋದ್ರಿಂದ ನಿಜವಾದ ಲಾಭ ಏನು? ಉತ್ತರ ಅಷ್ಟೇನೂ ಇಲ್ಲ. ಆದ್ರೆ ಇದೇ ಕಾರಣಕ್ಕೆ PhonePe ರೆವಿನ್ಯೂ ವಿಷಯದಲ್ಲಿ ಇನ್ನು PayTM ಹಿಂದೆ ಇದೆ. PhonePe ತರದ ಅಲ್ಲದೆ ಇದ್ರೂ ಕೂಡ PayTM ತನ್ನ ಹೆಚ್ಚಿನ ರೆವಿನ್ಯೂನ ಇದರಿಂದ ಗಳಿಸುತ್ತೆ ನೋಡಿ. Non U P I payment service, financial service, marketing service. ಈ ಡೈವರ್ಸಿಫೈಡ್ ಅಪ್ರೋಚ್ PayTMಗೆ PhonePeಗಿಂತ ಹೆಚ್ಚು ರೆವಿನ್ಯೂ ಜನರೇಟ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. PhonePe ಹತ್ರ U P I market share ತುಂಬಾ ದೊಡ್ಡದಾಗಿದೆ, ಹೌದು. ಹಾಗಿದ್ರೆ ಫೈನಲ್ ಥಾಟ್ ಯಾವ ರೀತಿ ಇದೆ ನೋಡಿ. PhonePeಯ ಲಾಂಗ್ ಟರ್ಮ್ ಸಕ್ಸಸ್ ನಾವು ನೋಡಿದೀವಿ. ಅದು ಯು ಪಿ I ಅನ್ನ ಮೀರಿ ತನ್ನ ಯೂಸರ್ ಬೇಸಸ್ ನಲ್ಲಿ ಎಷ್ಟು ಚೆನ್ನಾಗಿ ಮಾನಿಟೈಸ್ ಮಾಡುತ್ತೆ ಅನ್ನೋದ್ರ ಮೇಲೆ ನಿಂತಿದೆ ಕೂಡ. ಮಾನಿಟೈಸ್ ಮಾಡೋದು ಅಂತಂದ್ರೆ ಅದರಿಂದ ದುಡ್ಡು ಮಾಡೋದು ಅಂತ. ಯು ಪಿ I ಅಲ್ಲಿ ಒಂದು ಡಾಮಿನೆನ್ಸ್ ಇದೆ, ಅದಕ್ಕೆ ಒಂದು ಗಟ್ಟಿ ಅಡಿಪಾಯವನ್ನು ಕೊಡುತ್ತೆ ನಿಜ.
ಆದ್ರೆ ಕಾಂಪಿಟೇಟಿವ್ ಆಗಿ ಉಳಿಬೇಕು ಅಂತಂದ್ರೆ ಹೊಸ ರೆವಿನ್ಯೂ ಸ್ಟ್ರೀಮ್ ಕಡೆಗೆ ಹೋಗ್ಬೇಕು ಅಲ್ವಾ? ಫಾರ್ ಎಕ್ಸಾಂಪಲ್ ಲೆಂಡಿಂಗ್, ಸಾಲ ನೀಡೋದು, ಇನ್ಶೂರೆನ್ಸ್ ಮತ್ತೆ ವೆಲ್ತ್ ಮ್ಯಾನೇಜ್ಮೆಂಟ್ ಎಕ್ಸ್ಪ್ಯಾಂಡ್ ಮಾಡ್ತಾನೆ ಇರ್ಬೇಕು. PhonePe ಯಾಕಿಷ್ಟು ವ್ಯಾಲ್ಯೂಬಲ್ ಅಂಡ್ ಇದರ ಯಶಸ್ಸಿನ ರಹಸ್ಯ ಏನು? ನೋಡಿ, PhonePe ನ ತುಂಬಾ ವ್ಯಾಲ್ಯೂಬಲ್ ಅಂತ ಪರಿಗಣಿಸಲಾಗುತ್ತೆ. ಯಾಕೆ ಅಂದ್ರೆ ಅದರ ಹತ್ರ ಸ್ಟ್ರಾಂಗ್ ಯೂಸರ್ ಲಾಯಲ್ಟಿ ಇದೆ. ಲಾಯಲ್ಟಿ ಅಂತಂದ್ರೆ ನಿಷ್ಠೆ ಅಂತ. ಅದ್ರ ಹತ್ರ ನಾವು ನೋಡಿದಾಗ two hundred million monthly transacting users ಇದ್ದಾರೆ. ಹಾಗೇನೆ ಭವಿಷ್ಯದಲ್ಲಿ ಅವರು PhonePe ಯ ಹೊಸ ಸರ್ವಿಸ್ ಅನ್ನ ಹೆಚ್ಚು ಬಳಸ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಕೂಡ ಇದೆ. ಇನ್ನೊಂದು ಫ್ಯಾಕ್ಟರ್ ಅಂತಂದ್ರೆ PhonePe ಪರವಾಗಿ ಕೆಲಸ ಮಾಡ್ಬೋದು. ರಿಸರ್ಚ್ ಮಾಡ್ಬೇಕಾದ್ರೆ ನಮಗೊಂದು ರಿಪೋರ್ಟ್ ಸಿಕ್ತು. ಅದು ಹೇಳತ್ತೆ ಸರ್ಕಾರ ಯು ಪಿ ಐ ಪೇಮೆಂಟ್ಸ್ ಮೇಲೆ ಎಂ ಡಿ ಆರ್ ಅನ್ನ ವಾಪಸ್ ತರ್ಬೋದು ಅಂತ. ಈಗ ಸದ್ಯಕ್ಕೆ ಯು ಪಿ ಐ ಪೇಮೆಂಟ್ಸ್ ಮೇಲೆ M D R zero percent ಇದೆ. ಅಂದ್ರೆ PhonePe ಮತ್ತೆ ಪೇಮೆಂಟ್ ಮರ್ಚೆಂಟ್ಸ್ ಹತ್ರ U P I transactions enable ಮಾಡೋದಕ್ಕೆ ಚಾರ್ಜ್ ಮಾಡೋ ಹಾಗಿಲ್ಲ. ಅವರು ಕೇವಲ ಡೆಬಿಟ್ ಮತ್ತೆ ಕ್ರೆಡಿಟ್ ಕಾರ್ಡ್ ಟ್ರಾನ್ಸಾಕ್ಷನ್ಸ್ ಎನಾಬಲ್ ಮಾಡೋ ಹತ್ರ ಚಾರ್ಜ್ ಮಾಡಬೇಕಾಗತ್ತೆ. ಇದನ್ನ ಒಂದು ಉದಾಹರಣೆ ಮೂಲಕ ನೋಡೋಣ. ನೀವೇ ಅನ್ಕೊಳ್ಳಿ, ಡಿಮಾರ್ಟ್ ಅಲ್ಲಿ ಏನಾದ್ರೂ ಒಂದು ನೀವು ಪರ್ಚೇಸ್ ಮಾಡ್ಬೇಕು ಅಂತ ಅನ್ಕೊಳ್ತೀರಾ. ನಿಮ್ಗೆ ನಾಲ್ಕು ಪೇಮೆಂಟ್ ಆಪ್ಷನ್ಸ್ಗಳು ಸಿಗತ್ತೆ. ಮೊದಲನೇದು ಕ್ಯಾಶ್, ಆಮೇಲೆ ಯು ಪಿ ಐ, ಆಮೇಲೆ debit card and credit card. ನೀವು ಕ್ಯಾಶ್ ಅಥವಾ ಯು ಪಿ ಐ ಇಂದ ಪೇ ಮಾಡಿದ್ರೆ ಪೂರ್ತಿ ಹಣ ಡಿಮಾರ್ಟ್ಗೆ ಹೋಗುತ್ತೆ. ಆದ್ರೆ ನೀವು ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಬಳಸಿ ಪೇ ಮಾಡಿದ್ರಿ ಅಂತ ಅನ್ಕೊಳ್ಳಿ, ಕಾರ್ಡ್ ಕಂಪನಿ ಮರ್ಚೆಂಟ್ಸ್ ಇಂದ ಒಂದು ಸಣ್ಣ ಶುಲ್ಕವನ್ನ, ಫೀ ಅಂತ ಏನ್ ಕರಿತೀವಿ, ಅದನ್ನ ಕಡಿತಗೊಳಿಸ್ಕೊಳ್ತಾರೆ. ಈಗ ನೀವು ಹಂಡ್ರೆಡ್ ರುಪೀಸ್ ಪೇ ಮಾಡ್ತೀರಾ ಅಂತ ಅನ್ಕೊಳ್ಳಿ, ಡಿಮಾರ್ಟ್ಗೆ ಕೇವಲ ನೈಂಟಿ ಏಟ್ ರುಪೀಸ್ ಸಿಗ್ಬೋದು. ಉಳಿದ ಟೂ ರುಪೀಸ್ ಏನಿರುತ್ತೆ ಅದು ಎಂ ಡಿ ಆರ್ಗಾಗಿ ತೆಗೆದುಕೊಳ್ಳಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭಾರತ ಸರ್ಕಾರ ಚಿಕ್ಕ ಮರ್ಚೆಂಟ್ಸ್ ಕೂಡ ಯು ಪಿ ಐ ಪೇಮೆಂಟ್ಸ್ ಅನ್ನ ಅಕ್ಸೆಪ್ಟ್ ಮಾಡ್ಲಿ ಅಂತ ಎಂಕರೇಜ್ ಮಾಡೋದಕ್ಕೆ ಎಂ ಡಿ ಆರ್ ಅನ್ನ ಝೀರೋ ಪರ್ಸೆಂಟ್ ಮಾಡಿತ್ತು. ಇದರಿಂದಾಗಿ ಭಾರತದಲ್ಲಿರೋ ಜನರು ಕ್ಯಾಶ್ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಸ್ಟೇಜ್ಗೂ ಕೂಡ ತಲುಪಿದೀವಿ. ನೋಡಿ, ಯು ಪಿ ಐ ಎಲ್ಲಾ ಕಡೆನೂ ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಲ್ವಾ? ಝೀರೋ ಎಂ ಡಿ ಆರ್ ಇಲ್ಲದೆ ಇರೋದ್ರಿಂದ ಇದು ಸಾಧ್ಯವಾಗ್ತಿದೆ. ಇದನ್ನ ಕಾಂಪನ್ಸೇಟ್ ಮಾಡೋದಕ್ಕೆ, ಅಂದ್ರೆ ನಷ್ಟ ತುಂಬಿಸ್ಕೊಡೋದಕ್ಕೆ ಸರ್ಕಾರ ಯು ಪಿ ಐ ಪ್ರೊವೈಡರ್ಸ್ಗೆ ಸಬ್ಸಿಡೀಸ್ನು ಕೂಡ ಕೊಡ್ತಾ ಬಂದಿದೆ. ಆದ್ರೆ ಎಕನಾಮಿಕ್ ಟೈಮ್ಸ್ ಒಂದು ಇತ್ತೀಚಿನ ರಿಪೋರ್ಟ್ ಏನ್ ಹೇಳುತ್ತೆ ಅಂತಂದ್ರೆ ಎಂ ಡಿ ಆರ್ ಅನ್ನೋ ಒಂದು ಯು ಪಿ ಐ ಪೇಮೆಂಟ್ಸ್ ಮೇಲೆ ಮತ್ತೆ ಪರಿಚಯಿಸಬಹುದು ಅಂತ. ಒಂದು ವೇಳೆ ಹಾಗಾದ್ರೆ ಗೌರ್ಮೆಂಟ್ ಸಬ್ಸಿಡೀಸ್ ತೆಗೆದು ಹಾಕ್ಬೋದು. ಆದ್ರೆ PhonePe ತರದ ಕಂಪನಿಗಳು ಎಂ ಡಿ ಆರ್ ಚಾರ್ಜಸ್ ಇಂದ ಗಳಿಸುವಂತಹ ಒಂದು ಅಮೌಂಟ್ ಏನಿರುತ್ತೆ ಅದನ್ನ ಶುರು ಮಾಡ್ಕೊಳ್ತವೆ ಕೂಡ. ಇದರಿಂದ PhonePeಗೆ ಅತಿ ಹೆಚ್ಚು ಲಾಭ ಆಗತ್ತೆ. ಯಾಕೆ ಅಂದ್ರೆ ಇದು ಯು ಪಿ ಐ ಟ್ರಾನ್ಸಾಕ್ಷನ್ಸ್ ಅಲ್ಲಿ ಅತಿ ಹೆಚ್ಚು ಫಿಫ್ಟಿ ಪರ್ಸೆಂಟ್ ಗಿಂತ ಹೆಚ್ಚು ಮಾರ್ಕೆಟ್ ಶೇರ್ ಅನ್ನ ಹೊಂದಿದೆ. PhonePeಗೆ ದುಡ್ಡು ಎಲ್ಲಿಂದ ಬರುತ್ತೆ? ಇಲ್ಲಿವರೆಗೂ ನಾವು PhonePeಯ ರೆವಿನ್ಯೂನ ನೋಡಿದಾಗ ಟೆನ್ ಪರ್ಸೆಂಟ್ ಬಗ್ಗೆ ಮಾತಾಡಿದೀವಿ. ಬನ್ನಿ ಈಗ ಉಳಿದ ನೈಂಟಿ ಪರ್ಸೆಂಟ್ ಬಗ್ಗೆ ಡಿಸ್ಕಸ್ ಮಾಡೋಣ. ನೋಡಿ, PhonePe ಡೆಬಿಟ್ ಮತ್ತೆ ಕ್ರೆಡಿಟ್ ಕಾರ್ಡ್ ಟ್ರಾನ್ಸಾಕ್ಷನ್ಸ್ ಗಳಿಂದ ಗಳಿಸುತ್ತೆ. ಅದು ಅಡ್ವರ್ಟೈಸಿಂಗ್ ಸರ್ವಿಸ್ ಅನ್ನು ಕೂಡ ಕೊಡುತ್ತೆ. ಅಂದ್ರೆ ತಮ್ಮ ಆಪ್ ನಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ಗಳನ್ನ ತೋರಿಸಿ ದುಡ್ಡು ಮಾಡುತ್ತೆ. ಹಾಗೇನೆ ಪಿ ಎಸ್ ಡಿವೈಸ್ ಅನ್ನ, ಅಂದ್ರೆ ಪೇಮೆಂಟ್ ಮಷಿನ್ಸ್ ಇರುತ್ತಲ್ಲ, ಇದರಿಂದನೂ ಕೂಡ ಅಂಗಡಿಗಳಲ್ಲಿ ಅದನ್ನ ಸಬ್ಸ್ಕ್ರಿಪ್ಷನ್ಸ್ ಬೇಸಿಸ್ ಮೇಲೆ, ಅಂದ್ರೆ ತಿಂಗಳ ಮತ್ತೆ ವರ್ಷದ ಬಾಡಿಗೆ ತರ ಕೊಟ್ಟು ರೆವಿನ್ಯೂನ ಜನರೇಟ್ ಮಾಡುತ್ತೆ. ಸ್ಕ್ರೀನ್ ಮೇಲಿರೋ ಈ ಗ್ರಾಫ್ಸ್ ನ ನೋಡಿ ನಿಮ್ಗೆ PhonePe ಯ ಬೇರೆ ಬೇರೆ ಸರ್ವಿಸಸ್ಗಳು ಕೂಡ ಕಾಣಿಸುತ್ತೆ. PhonePe ಯ ಸ್ಟ್ರಾಟಜಿಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತಂದ್ರೆ, ಕೆಲವು ಸರ್ವಿಸಸ್ ಅವರ ಒಂದು ಮೇನ್ ಆಪ್ ಅಲ್ಲೇ ಇಂಟಿಗ್ರೇಟ್ ಆಗಿದೆ. ಫಾರ್ ಎಕ್ಸಾಂಪಲ್ ಇನ್ಶೂರೆನ್ಸ್, ಕ್ರೆಡಿಟ್ ಮತ್ತೆ ಪೇಮೆಂಟ್ಸ್. ಆದ್ರೆ ಬೇರೆ ಸರ್ವಿಸ್ಗಾಗಿ ಅವರ ಪ್ರತ್ಯೇಕ ಆಪ್ಸ್ ಗಳನ್ನು ಕೂಡ ಇವ್ರು ಕ್ರಿಯೇಟ್ ಮಾಡ್ಕೊಟ್ಟಿದ್ದಾರೆ. ಇಂಡಸ್ ಇದೊಂದು India based app store, Google Play ಸ್ಟೋರ್ಗೆ challenge ಮಾಡೋದಕ್ಕೆ ಲಾಂಚ್ ಮಾಡಿದ್ರು. ಶುರುವಿನಲ್ಲಿ ಯಶಸ್ಸಾಗಿತ್ತು ಕೂಡ, ಆದ್ರೆ ಈಗಿನ ಒಂದು ಯೂಸೇಜ್ ಅಂದ್ರೆ ಬಳಕೆ ಎಷ್ಟಿದೆ ಅಂತಂದ್ರೆ ಅಷ್ಟು ಖಚಿತವಾಗಿ ಕಾಣಿಸ್ತಿಲ್ಲ. ಪಿನ್ ಕೋಡ್ ಇದೊಂದು ಓ ಎನ್ ಡಿ ಸಿ ಆಧಾರಿತ, ಅಂದ್ರೆ hyper local e commerce market place. Hyper local O N D C ಅಂತಂದ್ರೆ open network for digital commerce ಅಂತ. ಶೇರ್ ಮಾರ್ಕೆಟ್ ಇದು PhonePe ಯ ಒಂದು ಸ್ಟಾಕ್ ಬ್ರೋಕಿಂಗ್ ಆಪ್ ಅಂತ. PhonePe ಯ ಫೈನಾನ್ಷಿಯಲ್ ಸರ್ವಿಸ್ ಮೇಲಿನ ಭರವಸೆ ಆದ್ರೂ ಯಾವ ರೀತಿ ಇದೆ ನೋಡಿ. PhonePe ಫೈನಾನ್ಷಿಯಲ್ ಸರ್ವಿಸ್ ಮೇಲೂ ಕೂಡ ಗಂಭೀರವಾಗಿ ಇನ್ವೆಸ್ಟ್ ಮಾಡ್ತಿದೆ ಕೂಡ. ಸದ್ಯಕ್ಕೆ ಫೈನಾನ್ಷಿಯಲ್ ಸರ್ವಿಸ್ ಅದರ ಒಂದು ಟೋಟಲ್ ರೆವಿನ್ಯೂಗೆ ಕೇವಲ ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟೇ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಆದ್ರೆ ಈ ಸೆಗ್ಮೆಂಟ್ ವಿಭಾಗವನ್ನ ನಾವು ನೋಡಿದಾಗ ಮುಂದಿನ ವರ್ಷಗಳಲ್ಲಿ ವೇಗವಾಗಿ ಬೆಳಿಬಹುದು ಅಂತಾನು ಕೂಡ ನಿರೀಕ್ಷೆ ಇಟ್ಕೊಂಡಿದ್ದಾರೆ. PhonePeಗೆ ಇನ್ನೊಂದು ರೆವಿನ್ಯೂ ಸ್ಟ್ರೀಮ್ ಬರೋದು ಪೇಮೆಂಟ್ ಅಕ್ಸೆಪ್ಟೆನ್ಸ್ ಡಿವೈಸ್ ಮೇಲಿನ ಒಂದು ಗವರ್ಮೆಂಟ್ ಸಬ್ಸಿಡೀಸ್ ಇಂದ ಅಲ್ವಾ. ಪೇಮೆಂಟ್ ಅಕ್ಸೆಪ್ಟೆನ್ಸ್ ಡಿವೈಸ್ ಅಂತಂದ್ರೆ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ಸ್ ಮತ್ತೆ ಒಂದು ಕಾರ್ಡ್ ಸ್ವೈಪಿಂಗ್ ಮೆಷಿನ್ಸ್ ತರ ಅಲ್ವಾ. ಇದು ಯು ಪಿ I subsidies ಗಿಂತ ಬೇರೆ ಸಬ್ಸಿಡಿ. ಆದ್ರೆ ಯು ಪಿ I subsidies ತರಾನೇ ಇದು ಕೂಡ ಕಾಲಕ್ರಮೇಣ ಕಡಿಮೆ ಆಗ್ಬೋದು. PhonePe ಯ ಪ್ರಾಫಿಟ್ ಅಂಡ್ ಲಾಸ್ ರಿಪೋರ್ಟ್ ಆದ್ರೂ ಯಾವ ರೀತಿ ಇದೆ ನೋಡಿ. PhonePe ಯ ಫೈನಾನ್ಷಿಯಲ್ಸ್ ಅನ್ನ ನೋಡಿದ್ವಿ ಅಂತಂದ್ರೆ ಅದರ ರೆವಿನ್ಯೂ ವರ್ಷಗಳಿಂದ ಗಣನೀಯವಾಗಿ ಬೆಳೀತಾ ಬಂದಿದೆ. ಆದ್ರೆ ಒಂದು interesting figure F Y twenty three ಹಾಗೂ ಟ್ವೆಂಟಿ ಫೋರ್ ರ ಒಂದು profit after tax E S O P S ನ ಹೊರತುಪಡಿಸಿ one ninety seven crores PAT ಅಂದ್ರೆ ಇದರ ತೆರಿಗೆ ನಂತರ ಬಂದಿರುವಂತಹ ಲಾಭ. E S O P S ಅಂತಂದ್ರೆ ಎಂಪ್ಲಾಯಿ ಸ್ಟಾಕ್ ಆಪ್ಷನ್ ಪ್ಲಾನ್ಸ್, ಇದರ ಒಂದು ಕಂಪನಿ ಉದ್ಯೋಗಗಳಿಗೆ ಕೊಡುವಂತಹ ಶೇರ್ಸ್ಗೆ ಸಂಬಂಧಪಟ್ಟ ಖರ್ಚು. PhonePe ಆ ವರ್ಷ ಫೈವ್ ಸೆವೆಂಟಿ ಕ್ರೋರ್ಸ್ ಗವರ್ಮೆಂಟ್ ಸಬ್ಸಿಡೀಸ್ ನ ಪಡೆದಿತ್ತು ಕೂಡ. ಇದರರ್ಥ ಸಬ್ಸಿಡೀಸ್ ಇಲ್ದಿದ್ರೆ PhonePe ಲಾಸ್ ಅಲ್ಲಿ ಇರ್ತಿತ್ತು ಅಂತ. ಹಾಗಾಗಿ ಸಬ್ಸಿಡೀಸ್ PhonePe ಯ ಫೈನಾನ್ಷಿಯಲ್ ಹೆಲ್ತ್ಗೆ ಅಂದ್ರೆ ಆರ್ಥಿಕ ಆರೋಗ್ಯಕ್ಕೆ ತುಂಬಾನೇ ಮುಖ್ಯ. Government regulations and market shares rules ಅನ್ನು ನಾವು ನೋಡಿದಾಗ ಈ ಚಾಲೆಂಜಸ್ ಇಲ್ಲಿಗೆ ಖಂಡಿತವಾಗ್ಲೂ ಮುಗಿಯೋದಿಲ್ಲ. ಯು ಪಿ I payments ಅಲ್ಲಿ ಮೊನೋಪೊಲಿಸಿಸ್ ನ ತಡೆಯೋದಕ್ಕೆ ಭಾರತ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಾರ್ಕೆಟ್ ಶೇರ್ ರೂಲ್ಸ್ ಅನ್ನ ತಗೊಂಡ್ ಬಂದಿತ್ತು. ಈ ರೂಲ್ಸ್ ಪ್ರಕಾರ ಯಾವುದೇ third party U P I app ದೇಶದ ಒಟ್ಟು ಯು ಪಿ I transactions volumes ನ ತರ್ಟಿ ಪರ್ಸೆಂಟ್ಗಿಂತ ಹೆಚ್ಚನ್ನ ಹೊಂದಿರಬಾರ್ದು. ಟ್ರಾನ್ಸಾಕ್ಷನ್ಸ್ ವಾಲ್ಯೂಮ್ ಅಂತಂದ್ರೆ ಒಟ್ಟು ವ್ಯವಹಾರಗಳ ಸಂಖ್ಯೆ ಅಂತ. ಬಿಗಿನಿಂಗ್ ಅಲ್ಲಿ ನಾವು ನೋಡಿದಾಗ ಈ ರೂಲ್ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಾರಿಗೆ ಬರಬೇಕಾಗಿತ್ತು. ಆದ್ರೆ ಅದನ್ನ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಕ್ಸ್ಪ್ಯಾಂಡ್ ಮಾಡಲಾಗಿತ್ತು ಕೂಡ. ಇದು ಈಗ ಅದನ್ನೇ ಅಂದ್ರೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮುಂದೂಡಲಾಗ್ತಿದೆ.
ಒಂದು ವೇಳೆ ಈ ರೂಲನ್ನ ಕಟ್ಟುನಿಟ್ಟಾಗಿ ತಗೊಂಡ್ ಬಂದ್ರು ಅಂತ ಅನ್ಕೊಳ್ಳಿ, PhonePe ಅತಿ ದೊಡ್ಡ ಲಾಸ್ ಅನ್ನ ಅನುಭವಿಸ್ಬೇಕಾಗತ್ತೆ. ಯಾಕೆ ಅಂದ್ರೆ ಅವರು ತಮ್ಮ ಮಾರ್ಕೆಟ್ ಶೇರ್ ಅನ್ನ ಟ್ವೆಂಟಿ ಪರ್ಸೆಂಟ್ ಅಷ್ಟು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಯು ಪಿ I users ಕಡಿಮೆ ಆದ್ರೆ ಅದು PhonePe ಯ ಕ್ರಾಸ್ ಸೆಲ್ಲಿಂಗ್ ಆಪರ್ಚುನಿಟೀಸ್ಗೂ ಕೂಡ ಹೊಡೆತ ಕೊಡುತ್ತೆ. ಕ್ರಾಸ್ ಸೆಲ್ಲಿಂಗ್ ಅಂತಂದ್ರೆ ಒಬ್ಬ ಗ್ರಾಹಕನಿಗೆ ಒಂದು ಸರ್ವಿಸ್ ಜೊತೆ ಇನ್ನೊಂದು ಸರ್ವಿಸ್ ಮಾರಾಟ ಮಾಡ್ಬೋದು. ಅದಕ್ಕೋಸ್ಕರನೇ PhonePeಗೆ ಹೊಸ ಬಿಸ್ನೆಸಸ್ ಕಡೆಗೆ ಡೈವರ್ಸಿಫೈ ಮಾಡೋದು ಅತ್ಯಗತ್ಯ ಅಲ್ವಾ? ಇತ್ತೀಚಿನ ಡೆಡ್ಲೈನ್ ಎಕ್ಸ್ಟೆನ್ಷನ್ PhonePeಗೆ ತಯಾರಿಸೋದಕ್ಕೆ ಇನ್ನೂ ಎರಡು ವರ್ಷಗಳ ಸಮಯವನ್ನ ಕೊಟ್ಟಿದೆ. ಆದ್ರೆ ಅಷ್ಟು ಸಮಯದಲ್ಲಿ ಒಂದು ಲಾಭದಾಯಕವಾದ ನಾನ್ ಯು ಪಿ I dependent ಬಿಸ್ನೆಸ್ಗೆ ಕಟ್ಟೋದಕ್ಕೆ ಸಾಕಾಗುತ್ತಾ? ಟೈಮೇ ಉತ್ತರ ಕೊಡಬೇಕು. ಹಾಗಿದ್ರೆ ಇದರ ಸಮ್ಮರಿ ಯಾವ ರೀತಿ ಇದೆ? PhonePe U P I payments ಅಲ್ಲಿ ಮಾರ್ಕೆಟ್ ಲೀಡರ್, ಹತ್ತಿರದ ಕಾಂಪಿಟೇಟರ್ ಇಲ್ಲ. ಅದು ಎರಡ್ ಸಾವಿರದ ಹದಿನಾರರಲ್ಲಿ ಯು ಪಿ I ಮೇಲೆ ಫೋಕಸ್ ಮಾಡಿತ್ತು ಕೂಡ. ಈಗ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಮಾರ್ಕೆಟ್ ಶೇರ್ ಜೊತೆ ಡಾಮಿನೆಂಟ್ ಪ್ಲೇಯರ್ ಆಗಿದೆ. ಇನ್ನು PhonePe U P I ಮತ್ತೆ ನಾನ್ ಯು ಪಿ I ಮೂಲಗಳಿಂದ ದುಡ್ಡನ್ನ ಗಳಿಸ್ತಿದೆ. ಯು ಪಿ I revenue ಮುಖ್ಯವಾಗಿ ನಾವು ನೋಡಿದಾಗ ಗವರ್ಮೆಂಟ್ ಸಬ್ಸಿಡೀಸ್ ಇಂದ ಬರುತ್ತೆ ಅಲ್ವಾ? ಆದ್ರೆ ಇದು ನಂಬಿಕೆಗೆ ಅಷ್ಟೊಂದು ಅರ್ಹವಲ್ಲ. ರೆವಿನ್ಯೂ ಸೋರ್ಸ್ ಮತ್ತೆ ಮುಂದಿನ ದಿನಗಳಲ್ಲಿ ನಾವು ನೋಡಿದಾಗ ಇದು ಕಡಿಮೆ ಆಗುವಂತಹ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇಟ್ಕೊಂಡಿದ್ದಾರೆ. ಒಂದು ವೇಳೆ ಎಂ ಡಿ ಆರ್ ಅನ್ನ ಮತ್ತೆ ತಗೊಂಡ್ ಬಂದ್ರೆ PhonePeಗೆ ಅತಿ ಹೆಚ್ಚು ಲಾಭ ಬರುತ್ತೆ. ಯು ಪಿ I dependency ಕಡಿಮೆ ಮಾಡೋದಕ್ಕೆ PhonePe ಹೊಸ ರೆವಿನ್ಯೂ ಸ್ಟ್ರೀಮ್ಸ್ ಕಡೆಗೆ ಡೈವರ್ಸಿಫೈ ಮಾಡ್ತಾ ಇದೆ ಅಂತ ಇಲ್ಲಿ ಗೊತ್ತಾಗುತ್ತೆ. For example, credit and debit card payments, financial services, stock broking, insurance and loans ತರ, advertising services, e commerce, pin code app and app store Indus ತರ. PayTM ಹೋಲಿಸಿದ್ರೆ PhonePe ಹತ್ರ ತುಂಬಾ ದೊಡ್ಡ ಯೂಸರ್ ಬೇಸ್ ಇದೆ, ಆದ್ರೆ ರೆವಿನ್ಯೂ ಕಡಿಮೆ ಇದೆ. ಎಫ್ I twenty three ಹಾಗೂ ಟ್ವೆಂಟಿ ಫೋರ್ ನಲ್ಲಿ PhonePe five thousand seven twenty five crores revenue ಮಾಡಿತ್ತು. ಆದ್ರೆ PayTM ten thousand five twenty five crores ಅನ್ನ ಮಾಡಿತ್ತು. PhonePe ಯ ಲಾಸಸ್ PayTM ಹೆಚ್ಚಿತ್ತು ಕೂಡ. ಆದ್ರೂ PhonePeಗೆ ಅದರ ಒಂದು ಸ್ಟ್ರಾಂಗ್ ಯೂಸರ್ ಬೇಸ್ ಇಂದಾಗಿ PayTM ಹೆಚ್ಚು ವ್ಯಾಲ್ಯೂಯೇಷನ್ ಸಿಗುವ ಎಕ್ಸ್ಪೆಕ್ಟೇಷನ್ಸ್ ಇದೆ. ಆದ್ರೆ ಲಿಸ್ಟಿಂಗ್ ಆದ್ಮೇಲೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ PhonePe ಹೇಗ್ ಪರ್ಫಾರ್ಮ್ ಮಾಡುತ್ತೆ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗತ್ತೆ. PhonePe ಇನ್ನೂ ತನ್ನ ಡಿ ಆರ್ ಎಚ್ ಪಿ ನ ರಿಲೀಸ್ ಮಾಡಿಲ್ಲ. ಡಿ ಆರ್ ಎಚ್ ಪಿ ಅಂತಂದ್ರೆ I P ಒಗೆ ಬರೋಕ್ಕಿಂತ ಮುಂಚೆ ಕಂಪನಿ ನೀಡುವ ಒಂದು ವಿವರವಾದ ಮಾಹಿತಿ ಪತ್ರ ಅಂತ. ಅದು ಬಂದ ಮೇಲೆ ಇನ್ನೂ ಕೂಡ ಡೀಟೇಲ್ಡ್ ಆಗಿ ಅನಲೈಸ್ ಮಾಡಿ ಈ ಪೇಮೆಂಟ್ ಪ್ಲಾಟ್ಫಾರ್ಮ್ ಬಗ್ಗೆ ಇನ್ನಷ್ಟು ಇನ್ಸೈಟ್ಸ್ ಅನ್ನ ತಗೊಂಡ್ ಬಂದ್ ಕೊಡ್ತೀನಿ. ಮುಂದೆ ಯಾವ ಕಂಪನಿಯ ಬಿಸ್ನೆಸ್ ಮಾಡೆಲ್ ಅನ್ನ ಅನಲೈಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೀವು ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ ಒಂದಿಗೆ ನಾನ್ ನಿಮ್ಗೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.